ನನ್ನ ಗಾಡಿ ಇಲ್ಲಿ ಕಾಣಿಸ್ತೈತೆ ನೋಡಿ, ಅಲ್ಲೈತೆ ಗಾಡಿ. ಮೊನ್ನೆ ಏನೋ ಡಾರ್ಕ್ ಹಾಕ್ಬೇಕಾದ್ರೆ ಯಾರೋ ಮತ್ತೆ ಸಿಕ್ಕಾಕೊಂಡು ಸ್ಪಾಟ್ ಔಟ್ ಆದ್ರಂತೆ, ಅದಕ್ಕೆ ಹೊಸ ರೂಲ್ಸ್ ಮಾಡಿಬಿಟ್ಟವ್ರೆ. ಫೈನಲಿ ನಮ್ಮ ಅರ್ಜುನ ಫುಲ್ ರೆಡಿ ಆದ. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮತ್ತೆ ಮತ್ತೆ ಇವತ್ತು ಹೊಸಕೋಟೆ ಕಡೆ ಪ್ರಯಾಣ ನಮ್ಮದು. ಹೊಸಕೋಟೆ ಎಲ್ಲಿ ಅಂತ ಗೊತ್ತಿಲ್ಲ, ಎರಡು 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 ಲೊಕೇಶನ್ ಇದೆ ಅಂದರು. ಎರಡು ಹಾಕ್ತಾರೆ ಅಂದರೆ ಲೇಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ಬೇರೆ ನಾನು ನಮ್ಮ ಅರ್ಜುನಂಗೆ ಬಾಡಿ ಕಟ್ಟಿಸ್ತಾ ಇದ್ದೆ, ಆದರೆ ನಿನ್ನೆ ನಿನ್ನೆ ತರಿಸಿ ಎಲ್ಲ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಆಗಿದೆ. ನಿನ್ನೆ ಮಳೆ ಬಂದ್ಬಿಡ್ತು, ನಾಲ್ಕೂವರೆ ಐದು ಗಂಟೆಗೆ ಮಳೆ ಬಂತು, ಅದಕ್ಕೆ ನಿಲ್ಲಿಸ್ಬಿಟ್ಟೆ, ನಾಳೆ ಮಾಡೋಣ ಬಿಡು ಅಂತ. ಅದು ಒಂದು ಸ್ವಲ್ಪ ಕೆಲಸ ಐತೆ, ಅವ್ನಿಗೆ ಹೇಳಿದ್ದೀನಿ, ಎಲ್ಲ ಕಟ್ ಮಾಡಿದ್ದೆ ಎಲ್ಲ. ನನ್ನ ತಮ್ಮನೇ ಏನು ಗೋವಾಗೆ ಬಂದಿದ್ನಲ್ಲ ಅವನು ಆ್ಯಕ್ಚುಲಿ ಬಂದಿದ್ದು ಇಲ್ಲಿಗೆ, ನನ್ನ ಗಾಡಿ ಟಾಕ ಇದು ಎಲ್ಲ ವೆಲ್ಡಿಂಗ್ ಮಾಡೋಕ್ಕಂತ ಬಂದಿದ್ದು ಅವನು. ಅದು ನೋಡಿದ್ರೆ ಸಡನ್ನಾಗಿ ಪ್ಲ್ಯಾನೇ ಚೇಂಜ್ ಆಗಿತ್ತು. ನಡಿ ನಾನು ಹೋಗೋದು ಇದೇ ಇರಲಿಲ್ಲ, ನಡಿ ನನ್ನ ತಮ್ಮ ಎಲ್ಲರೂ ಕರೆದ್ರ ಇನ್ನೇನು ಬಿಡು ಹೋಗೋಣ ಅಂತ ಬಿಟ್ಟು ಹೋಗಿದ್ದು. ಅದೇ ಅವ್ನಿಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಎಲ್ಲ ಒಂದು ಇನ್ನೊಂದು ಏಳು ಎಂಟು ಪೈಪ್ ಹಾಕ್ಬೇಕು ಸೆಂಟ್ರಲ್ಲೆಲ್ಲ, ಅದೆಲ್ಲ ಹಾಕಿರೋ ಅಷ್ಟೊತ್ತಿಗೆ ನಾನು ಬರ್ತೀನಿ. ಒಂಚೂರು ಪೈಂಟ್ ಎಲ್ಲ ತಗೊಬರ್ತೀನಿ, ಪೈಂಟು ಸ್ಪ್ರೇ ಮಿಷಿನ್ ಎಲ್ಲ ತರ್ಸ್ಕೊಂಡಿದ್ದೀನಿ. ನಮ್ಮ ಫ್ರೆಂಡು ಅಂತ ಫ್ರೆಂಡ್ ಹತ್ರ ಇತ್ತು ಒಂದು ವೆಲ್ಡಿಂಗ್ ಇದು ಸ್ಪ್ರೇ ಮಿಷಿನು ಎಲ್ಲ ತರ್ಸ್ಕೊಂಡಿದ್ದೀನಿ. ಬನ್ನಿ ಅಲ್ಲಿ ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮುಗಿಸ್ಕೊಂಡು ಬಂದು ಆ ಗಾಡಿನ ಇದು ಮಾಡಬೇಕು, ಫುಲ್ ಕಂಪ್ಲೀಟ್ ಮಾಡಕ್ಕೆ ಬಿಡ್ಬೇಕು ಇವತ್ತು. ಸಕ್ಕತ್ತಾಗಿ ಕಟ್ಟಿದ್ದೀನಿ ನೋಡ್ರಿ ಅಂತೀರಿ. ಹೊರ್ಗಡೆ ಕೊಟ್ರು ಈ ಥರ ಕಟ್ತಾ ಇರಲಿಲ್ಲ ನಾವು. ತೋರಿಸ್ತೀನಿ ಬನ್ನಿ, ಇಲ್ಲಿಂದ ಮುಗಿಸ್ಕೊಂಡು ಬರ್ಬೇಕಾರೆ. ಏನು ಹೋಗ್ತಾ ಇದ್ದೀನಿ ಶಾಂತಿನಗರ. ಅಯ್ಯಪ್ಪ, ಬನ್ನಿ ಸೀದಾ ಲೋಡಿಂಗ್ ಪಾಯಿಂಟಲ್ಲಿ ಸಿಗೋಣ. ಕಾಫಿ ಆಯ್ತಣ್ಣ, ಟೀ ಆಗಿಲ್ಲ. ಬಂದಿಲ್ಲ ಅಣ್ಣ ಇನ್ನು ಗಾಡಿಯಾ?
ಯಾವ ಗಾಡಿ?
ಫಿಫ್ಟಿ ವಿ ಫಿಫ್ಟಿ
ಹಾಂ, ರೆಡಿ ಆಗ್ತಾಯಿದೆ. ಒಂದು ಸೆವೆಂಟಿ ಪರ್ಸೆಂಟ್ ರೆಡಿ ಆಗಿದೆ.
ಇನ್ನೂ ಸೆವೆಂಟಿ ಪರ್ಸೆಂಟ್ ರೆಡಿ ಆಗಿದೆ.
ಸೆವೆಂಟಿ ಪರ್ಸೆಂಟ್ ರೆಡಿ ಆಗಿದೆ.
ಹ್ಞೂ
ಇನ್ನು ಪೇಂಟಿಂಗ್ ಆಗಬೇಕು,
ಹ್ಞೂ
ಆಮೇಲೆ ಎಲೆಕ್ಟ್ರಿಷಿಯನ್ ಕೆಲಸ.
ಪೈಂಟ್ ಫುಲ್ ಪ್ಲೈನ್ ಹೊಡಿಸ್ತಾ ಇದ್ದೀರಾ?
ಇದು ಹೆಂಗೆ ಮಾಡೋದು?
ಹಿಂದ್ಗಡೆ ಒಂದು ಬಾರ್ಡ್ರ್ ಲೈನ್ ಬಿಡ್ತಾರಲ್ಲ, ಹಂಗೆ ಬಿಡಿಸಿ ಚೆನ್ನಾಗಿ ಕಾಣುತ್ತೆ.
ಏನು ಭಟ್ರು
ಇಲ್ಲಿಂದ ಇಲ್ಲಿಂದ ಒಂದಿಷ್ಟು ಇಷ್ಟು ಅಗಲ ಹೊಡಿತಾರೆ, ಹಿಂಗೆ ಹೊಡೆದ್ಬಿಟ್ಟು ಇಲ್ಲಿ ತನಕ ಬಂದು ಇಲ್ಲಿಂದ ಹಿಂಗೆ ಕ್ರಾಸ್ ಬರುತ್ತೆ.
ಕ್ರಾಸ್ ಆಗಿ
ಹ್ಞೂ ಚೆನ್ನಾಗಿ ಕಾಣುತ್ತೆ ಅದು.
ಹೊಡಿತಾರೆ ಆ ಥರ ಅವರು.
ಹಾಂ ಹೊಡಿತಾರೆ, ಹೇಳ್ಬೇಕು ನೀವು ಅವ್ರಿಗೆ, ಚೆನ್ನಾಗಿ ಕಾಣುತ್ತೆ ಅದು. ಬೇರೆ ಗಾಡಿಗೆಲ್ಲ ನೋಡಿರ್ತೀರ ನೋಡಿ.
ಯಾಕೆ ಉಲ್ಟಾ ಪಲ್ಟಾ ತೋರಿಸ್ತಾ ಇದ್ದೆ. ಬಂದಾಗ ಒಂದಿನ ಹೇಳಿ ರಿವ್ಯೂ ಮಾಡ್ತೀನಿ ಗಾಡಿದು. ಗಾಡಿ ಬಂದಾಗ ಒಂದಿನ ರಿವ್ಯೂ ಮಾಡ್ತೀನಿ, ಗಾಡಿ ಹೆಂಗೈತೆ ಏನು ಒಂದು ಸ್ವಲ್ಪ ದಿನ ಓಡಿಸಿ ಗಾಡಿ ಬಗ್ಗೆ ಎಲ್ಲ ನಿಮ್ಗೆ ಕೇಳ್ತೀನಿ, ನೀವು ಹೇಳ್ಬೇಕು. ಅಣ್ಣವ್ರದ್ದು ಒಂದು ವಿ ವಿ ಫಿಫ್ಟಿ ಒಂದು ಗಾಡಿ ಬರ್ತಾ ಇದೆ, ಎಲ್ಲ ಬಾಡಿ ಎಲ್ಲ ರೆಡಿ ಆಗ್ತಾಯಿದೆ. ಅದನ್ನೇ ಕೇಳ್ತಾ ಇದ್ದೆ, ಬಂದಾಗ ಒಂದ್ಸಲಿ ಕೊಡಿ ರಿವ್ಯೂ ಎಲ್ಲ ಮಾಡ್ತೀನಿ ಅಂತ. ಈ ಎಂಟ್ರ ಇದೆಯಲ್ಲ, ಎಂಟ್ರನ ಬೇರೆಯವ್ರು ಕೊಟ್ಟು ಅದು ಅವರು ಇದು ತಗೋತಾವ್ರೆ. ಬರಲಿ, ಆಗಲೇ ಬಂದು ಆಲ್ಮೋಸ್ಟು ಮುಕ್ಕಾಲು ಭಾಗ ಕೆಲಸ ಆಗಿದೆಯಂತೆ. ಆದಮೇಲೆ ಬಂದು ವೀಡಿಯೋ ಮಾಡೋಣ. ಅದುವೇ ಬಾ ಬಾ ಅಂದರು ಬಂದು ನೋಡಿದ್ರೆ ಇಷ್ಟೊತ್ತಾದರೂ ಬಂದಿಲ್ಲ. ಬರಲಿ, ಎಷ್ಟೊತ್ತಿಗೆ ಬರ್ತಾರೆ. ನಮ್ಗೆ ಅರ್ಜೆಂಟ್ ಇದ್ದಾಗ ಅವ್ರು ಲೇಟ್ ಮಾಡ್ತಾರೆ, ಅವ್ರಿಗೆ ಅರ್ಜೆಂಟ್ ಇದ್ದಾಗ ನಾವು ಲೇಟ್ ಮಾಡ್ತೀವಿ ಅಷ್ಟೇ. ಫೈನಲಿ ಲೋಡೆಲ್ಲ ಮಾಡ್ಕೊಂಡು ಬಿಲ್ ತಗೊಂಡು ಆಗಲೇ ಆಲ್ಮೋಸ್ಟು ಹಲ್ಸೂರು ಲೇಕ್ ಹತ್ರ ಹೋಗ್ತಾ ಇದ್ದೀವಿ. ಲೇಟ್ ಬೇರೆ ಆಗ್ತೈತೆ, ಒಂಬತ್ತುವರೆ ಆಯಿತು. ಇಲ್ಲಿ ಈ ಗಾಡಿ ಲೋಡ್ ಮಾಡಿ ಇನ್ನೊಂದು ಗಾಡಿ ಲೋಡ್ ಮಾಡಿ ಬಂದಿದ್ದು, ಅದಕ್ಕೆ ಅಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ಆದಷ್ಟು ಬೇಗ ಈ ಟ್ರಾಫಿಕ್ ಬಿಟ್ಟು ಹೋಗ್ಬೇಕಂತ ಅಷ್ಟು ಬೇಗ ಬಂದಿದ್ದು. ಆದರೆ ಏನು ಮಾಡೋಣ, ಟ್ರಾಫಿಕಲ್ಲೇ ಹೋಗ್ಬೇಕಂತ ಬರ್ಬಿಟ್ಟೈತೆ. ಬನ್ನಿ ಬೇಗ ಬೇಗ ಹೋಗಿ ಬೇಗ ಖಾಲಿ ಮಾಡಿ ಆದಷ್ಟು ಬೇಗ ಬರ್ಬೇಕು ನಾನು. ಯಾಕಂದರೆ ಆ ಗಾಡಿಗೆ ಇನ್ನೊಂದು ಸ್ವಲ್ಪ ಪೈಂಟ್ ಕೆಲಸ ಇದೆಯಲ್ಲ, ಅದೆಲ್ಲ ಮುಗಿಸ್ಬಿಡ್ಬೇಕು ಇವತ್ತು. ಬನ್ನಿ, ನಾನು ಮುಂದೆ ಹೋಗ್ತಾ ಸಿಗ್ತೀನಿ. ನಾನು ಲೊಕೇಶನಿಗೆ ಬಂದು ಇಲ್ಲಿ ಹಾಕೊಂಡಿದ್ದೀನಿ ಗಾಡಿ. ಈ ಗಾಡಿ ಆದಮೇಲೆ ಹಾಕ್ತಾರಂತೆ. ನೋಡ್ಗುರು ಗಲೀಜಿಯಪ್ಪ, ಎಲ್ಲ ಮಳೆ ಬೇರೆ ಬಿದ್ದುಬಿಟ್ಟೈತಲ್ಲ, ಎಲ್ಲ ಪಿಚ ಪಿಚ ಸುಮ್ಮನೆ ತೂಕಕ್ಕೆ ಹಾಕಿದ್ರೆ ಆಗೋದಲ್ಲ ಇವು. ಎಷ್ಟೊಂದು ಇದಾಗ್ಬಿಟ್ಟೈತೆ, ನೀಟ್ನೆಸ್ಸೇ ಇಲ್ಲ. ಹೊಸಕೋಟೆ ರಿಲಯನ್ಸ್ ಇದು. ನನಗೆ ಯಾಕೋ ನನ್ನ ಗಾಡಿಗಳಿಗೆ ಟೈರ್ದು ದೋಷ ಹಿಡಿದ್ಬಿಟ್ಟೈತೆ ನನಗೆ. ಮೊನ್ನೆ ನೋಡಿದ್ರೆ ಎರಡು ಟೈರ್ ಹಾಕ್ಸ್ದೆ, ಅದ್ರಲ್ಲಿ ಒಂದು ಟೈರು ಏರ್ ಬಂದಿತ್ತು, ಅದೊಂದು ಚೇಂಜ್ ಮಾಡಿಸ್ಕೊಂಬಂದೆ. ಮತ್ತು ಬೊಲೆರೋಗೆ ಎರಡು ಹೊಸ ಟೈರ್ ಹಾಕ್ಸಿದ್ದೆ, ಹೊಸ ಟೈರ್ ಹಾಕ್ಸ್ದೆ. ಆಮೇಲೆ ಮೊನ್ನೆ ತಾವರೆಕೆರೆಗೆ ಹೋಗ್ತೀನಿ, ನನ್ನ ಮಗನ ಸ್ಟೆಪ್ನಿನೇ ಬಿದ್ದೋಗ್ಬಿಟ್ಟಿದೆಯಲ್ಲ. ಸ್ಟೆಪ್ನಿ ಮತ್ತು ರಿಮ್ ಜೊತೆ ಸೇರಿ ಎರಡು ಬಿದ್ದೋಗಿತ್ತು. ಚೆನ್ನಾಗಿತ್ತು ಟೈರದು, ಎರಡು ಸೇರಿ ಬಿದ್ದೋಯ್ತು. ಸೊ ಸುಮಾರು ದೂರ ಬಂದಮೇಲೆ ಒಬ್ರು ಹೇಳಿದ್ರು, ಏನೋ ಬಿತ್ತು ಬಿತ್ತು ಅಂದರು. ನಿಲ್ಲಿಸ್ಬಿಟ್ಟು ಕೇಳಿದ್ರೆ ಟೈರು. ಅಲ್ಲಿಂದ ಸುಮಾರು ದೂರ ಒಂದು ಹದಿನೈದು ಕಿಲೋಮೀಟ್ರ್ ಹೋದೆ, ಸಿಗಲೇ ಇಲ್ಲ ಬಿಡು ಅಷ್ಟೇ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಹೋಗು ಬದ್ರುಲ್ಲ, ಕೇಳ್ಕೊಂಬ ಬೇಗ. ಬರೀ ಇರೋ ಇಪ್ಪತ್ತು ಕಾಟನ್ಗೆ ಎಷ್ಟೊತ್ತು ಕಾಯಿಸ್ತಲ್ಲಿ. ಏನು ಬರೀತಾ ಇದೆಯಾ?
ಗಾಡಿ ನಂಬರ್ ಇದೆ.
ಇನ್ನೂ ಗಾಡಿ ನಂಬರ್ ಬರ್ದಿಲ್ವ ನೀನು?
ಇಲ್ಲಿ ಇಲ್ಲಿ ಕಿರಾಣ ಕಡೆ ಇದೆ.
ಅಲ್ಲಿ ಕಿರಾಣ ಕಟ್ತಾ? ಇಲ್ಲಿ ಬರೀ ಇಪ್ಪತ್ತೈದು ಕಾಟನೇ ಇರೋದು. ಇಲ್ಲಿ ಇಳಿಸ್ಬಿಟ್ಟು ಇಲ್ಲಿಂದ ಕಿರಾಣ ಕಟ್ಟಿ ಇನ್ನೊಂಚೂರು ಮುಂದೆ.
ತುಂಬಿದೆ ಗಾಡಿ. ಇದಕ್ಕೂ ಟಾರ್ಪಲೆಲ್ಲ ಅಲ್ಲಲ್ಲಿ ತೂತಾಗಿದೆ. ಅದು ಮೇಲ್ಗಡೆ ಎಲ್ಲ ಟಚ್ ಆಗಿ ಸೈಡಲ್ಲೆಲ್ಲ ಟಚ್ ಆಗಿ ಅಲ್ಲೆಲ್ಲ ನೀರು ಲೀಕೇಜ್ ಆಗ್ತೈತೆ. ಮೇಲ್ಗಡೆಗೆ ಒಂದು ವಾಟರ್ ಪ್ರೂಫ್ ಹಾಕ್ಬೇಕು. ನೋಡಿ ಸೈಡಲ್ಲೆಲ್ಲ ಹೋಗ್ಬಿಟ್ಟಿದೆ, ಮಾಡಿಸ್ಬೇಕು ಅದನ್ನು. ಆದರೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಒಂದು ಟಾರ್ಪಲ್ಲು, ಅದಕ್ಕೂ ಒಂದು ಬ್ಯಾಕ್ ಸೈಡ್ ಈ ಥರ ಬರ್ತಾಯಿಲ್ಲ, ಇದು ಹಿಂಗೆ ಮುಚ್ಚಕ್ಕೆ ಒಂದು ಬರುತ್ತಲ್ಲ, ಈ ಥರದ್ದು ಬರ್ತಾಯಿಲ್ಲ. ಮಾಮೂಲಿ ಇದು ದೊಡ್ಡ ಟಾರ್ಪಲ್ನ ಹಿಂಗೆ ಹಾಕ್ತೀನಿ, ಹಿಂಗೆ ಮುಂದಕ್ಕೆ ಹಾಕ್ತೀನಿ. ಇದಕ್ಕೊಂದೇನೋ ಸಪ್ರೇಟ್ ಮಾಡಬೇಕು. ಸಪ್ರೇಟಾಗಿ ಒಂದು ಟಾರ್ಪಲ್ ತಗೊಬಂದು ಎರಡು ತಂದರೆ ಇದಕ್ಕೊಂದು ಅದಕ್ಕೊಂದು ಸರೋಗುತ್ತೆ. ಮಾಡೋಣ, ಆದಷ್ಟು ಬೇಗ ಹೋಗ್ಬೇಕು ಇಲ್ಲಿಂದ. ಇಲ್ಲಿ ಬೇರೆ ಹೊಸ ರೂಲ್ಸ್ ಮಾಡ್ಬಿಟ್ಟಾರೆ, ಇಲ್ಲಿಂದ ಹೋಗಿ ಇಲ್ಲಿಂದ ಅಲ್ಲಿಗೆ ಬರ್ಬೇಕು. ಇಲ್ಲಿದೆ ನನ್ನ ಗಾಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ, ಅಲ್ಲೈತೆ ಗಾಡಿ. ಮೊನ್ನೆ ಏನೋ ಡಾರ್ಕ್ ಹಾಕ್ಬೇಕಾದ್ರೆ ಯಾರೋ ಮತ್ತೆ ಸಿಕ್ಕಾಕೊಂಡು ಸ್ಪಾಟ್ ಔಟ್ ಆದ್ರಂತೆ. ಅದಕ್ಕೆ ಹೊಸ ರೂಲ್ಸ್ ಮಾಡಿಬಿಟ್ಟವ್ರೆ. ಅಪ್ಪ ಬಳಸ್ಕೊಂಬರೋಕ್ಕೇನೆ ಒಂದು ಇಡ್ಲಿ ಎಕ್ಸ್ಟ್ರಾ ತಿನ್ಬೇಕು, ತಿಂದಿರೋದೇ ಒಂದು ಇಡ್ಲಿ ಒಂದು ವಡೆ. ಬನ್ನಿ, ಇನ್ನೇನು ಇಲ್ಲ ಆಯಿತು, ಜಿ ಆರ್ ಎಲ್ ಎಲ್ಲ ಮುಗೀತು ಇಲ್ಲಿ. ಬರೀ ಹತ್ತೇ ನಿಮಿಷ ಇಲ್ಲಿ. ಇಲ್ಲಿಂದ ಕಿರಾಣ ಘಟ್ಟಕ್ಕೆ ಹೋಗೋಣ. ಇನ್ನು ಇಷ್ಟು ಖಾಲಿ ಮಾಡಬೇಕು, ಮಾಡಿಬಿಟ್ಟು ಹೋಗೋಣ. ಮೇಲೆ ಬೇರೆ ಹೀಟ್ ಜಾಸ್ತಿ, ಫೋನ್ ಆಗಲೇ ಹೀಟ್ ಆಗ್ಬಿಟ್ಟದೆ. ಎರಡು ಪ್ಯಾಲೆಟ್ ಖಾಲಿ ಮಾಡಿದ್ದೀವಿ. ಇನ್ನೊಂದಿದು ಇಷ್ಟು ಇಪ್ಪತ್ತು ಇಪ್ಪತ್ತೇಳಿದೆ. ಖಾಲಿ ಮಾಡಿ ಪಟ್ ಅಂತ ಹೊರಟ್ಬಿಡೋಣ. ಎಲ್ಲ ಅನ್ಲೋಡ್ ಮಾಡಿ ಜಿ ಆರ್ ಎಲ್ ಮಾಡಿಸ್ಕೊಂಡು ಇಬ್ಬರು ಹೊಂಟ್ವಿ. ಇಲ್ಲೆಲ್ಲ ಖಾಲಿ. ಡೀಸೆಲ್ ಬೇರೆ ಹಾಕ್ಸ್ಬೇಕು, ಡೀಸೆಲ್ ಬಡ್ಕತೈತೆ, ಹಾಕ್ಸು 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 ಅಂತ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸೋದು. ಸೀದಾ ಮನೆ ಹತ್ರ ಅರ್ಜುನ ಜೊತೆಲೆ ಸಿಗ್ತೀನಿ ಬನ್ನಿ. ಗಾಡಿಗೆ ಇನ್ನೂ ಅವನೇನೋ ಬಂದೇ ಇಲ್ಲ ಅಂತೆ, ಹೋಗಿ ಹಿಡ್ಕೊಂಡು ಮಾಡಿಸ್ಬೇಕು. ನೋಡಿ ಬಂದೆ ಎಲ್ಲ ಮುಗಿಸ್ಕೊಂಡು ಗಾಡಿ ಆಗಲೇ ವೆಲ್ಡಿಂಗ್ ಹೊಡಿತಾವನೆ ನೋಡಿ. ಇದೆಲ್ಲ ನಿನ್ನೆ ತಗೊಂಬಂದು ಹಾಕಿರೋದು, ಎಲ್ಲ ಎರಡು ಇಂಚ್ ಪೈಪೆ. ಹೈಟ್ ಆಗ್ಬಿಟ್ಟದೆ, ಎಷ್ಟು ಹೈಟ್ ಆಗೋಯ್ತು. ಏಳು ಅಡಿ ಮಾಡಿದ್ದೀನಿ, ತೊಟ್ಟಿಯಿಂದ ಮೇಲಕ್ಕೆ ಏಳು ಅಡಿ ಬರುತ್ತೆ. ಇನ್ನೊಂದು ಇಲ್ಲಿಗೆ ಚೈನ್ ಹಾಕ್ಬೇಕು. ಚೈನ್ ಮಾಮೂಲಿ ಹಿಂಗೆ ಹಾಕ್ತೀವಲ್ಲ ಡೋರ್ ಹಂಗೆ ಹೊರಗಡೆ ಬಿಡೋಕ್ಕೆ, ಅದೊಂದು ಹಾಕ್ಬೇಕು. ಅದು ಎಲ್ಲ ಆ್ಯಂಗಲ್ ತರಬೇಕು ಹೋಗಿ ಎರಡು ಇಂಚು. ಹೋಗಿ ತಗೊಬತ್ತೀನಿ ರೀ. ಫುಲ್ ರೆಡಿ ಆಗಲಿ ರೀ, ಆಮೇಲೆ ತೋರಿಸ್ತೀನಿ. ಹಾಂ ನಾನು ಹೇಳಿದ್ರೆ ನನಗೆ ಕೆಲಸ ಮಾಡಿಸ್ತಾನೆ. ಪಕ್ಕ ಬಡಿಯಾದ ನನಗೂ ಪಕ್ಕ ಬಡಿಯಾದ.
ಆ 진짜 뭐야? 어때? 야, 너 진짜 그러면.
ಬೈ.
ಆಲ್ಮೋಸ್ಟ್ ಬಾಡಿ ವರ್ಕ್ ಎಲ್ಲ ಆಯಿತು, ಆಗಿದೆ. ಸುಮ್ಮ ಮೊನ್ನೆನೇ ಆಗೋಗಿತ್ತೆಲ್ಲ. ಮ ಪೈಂಟ್ ಹೊಡಿಬೇಕಿತ್ತು ಒಂದು ಸ್ವಲ್ಪ. ಇಲ್ಲೆಲ್ಲ ಸ್ವಲ್ಪ ಅರ್ಧಂಬರ್ಧ ಹೊತ್ತು ಬೆಳಕು ಎಷ್ಟಿತ್ತು ಅಷ್ಟು ಮಾತ್ರ ಹೊಡೆದಿದ್ದೀವಿ. ಇದು ಇದು ಆ ಕಡೆ ಎಲ್ಲ ಮೇಲೆಲ್ಲ ಹೊಡೆದಿಲ್ಲ, ಇನ್ನು ಎಲ್ಲ ಹೊಡಿಬೇಕು. ಸ್ವಲ್ಪ ಕೆಲಸಗಳಿತ್ತು, ಬ್ಯುಸಿ ಆಗಿಬಿಟ್ಟಿದ್ದೆ, ಮಾಡಿರಲಿಲ್ಲ. ಇವತ್ತು ಬಂದಿದ್ದೀನಿ. ಇವಾಗ ಆಗಲೇ ಟೈಮ್ ಎಷ್ಟು, ಮಧ್ಯಾಹ್ನ ಆಗಿದೆ. ರಪ್ಪ ರಪ್ಪ ಅಂತ ಹಾಕ್ಬಿಟ್ಟು ಹನ್ನೆರಡು ಗಂಟೆ ಹನ್ನೊಂದು ಮುಕ್ಕಾಲು ರಪ್ಪ ರಪ್ಪ ಅಂತ ಪೈಂಟ್ ಒಂಚೂರು ಹೊಡೆದ್ರೆ ಅದೇನು ಬೇಗ ಡ್ರೈ ಆಗಿಬಿಡುತ್ತೆ. ಇದು ಇದ್ರದ್ದು ಇದು ಗ್ಲಾಸಿ ಪೈಂಟ್ ಅಲ್ಲ, ಒಂಥರ ಇದ್ರ ಪೈಂಟ್ ಇದು, ಮ್ಯಾಟ್ ಮ್ಯಾಟ್ ಫಿನಿಶಿಂಗ್ದು. ಗಾಡಿದೇ ಮೊನ್ನೆ ತಂದಿದ್ದಿದ್ದು, ಇನ್ನೂ ಸ್ವಲ್ಪ ಉಳ್ದಿತ್ತು, ಅದೇ ಪೈಂಟೇ ಹೊಡಿತೀನಿ. ಹೊಡೆದ್ಬಿಟ್ಟು ಟಾರ್ಪಲ್ ಬೇಗ ಫಿಕ್ಸ್ ಮಾಡಿ ಮಾಡಿಬಿಡ್ಬೇಕು. ಎರಡು ಗಂಟೆ ಒಳಗಡೆ ಎಲ್ಲ ಮುಗಿಸ್ಬೇಕು. ಬನ್ನಿ, ಹಿಂಗೆಲ್ಲ ಮಾಡಿ ನೋಡಿ ಎಲ್ಲ ಹೆಂಗೆ ಮಾಡಿದ್ದೀನಿ. ಇದು ಒಂದೊಂದು ಹಿಂಗೆ ಬಂದಿದೆ ಅಂದರೆ ಯಾಕೆ ಬಂದಿದೆಯಪ್ಪ ಅಂದರೆ, ಆಮೇಲೆ ಈ ಲೆವೆಲ್ಗೆ ಇಕ್ಕಿದ್ರೆ ಈ ಗ್ಯಾಪ್ ಜಾಸ್ತಿ ಆಗುತ್ತೆ ಅಂತ. ಇದು ಈ ಈ ಕಂಬಿಯಿಂದ ಈ ಕಂಬಿಯಿಂದ ಈ ಕಂಬಿಗೆ ಎಷ್ಟಿರುತ್ತೋ ಅದು ಸೆಂಟ್ರಿಗೆ ಇದು ಇಡ್ಸಿರೋದು. ಆಮೇಲೆ ಏನೋ ಅನ್ಕೊಂಡಿರ ಇದು ಇದಾಗುತ್ತೆ ಅಂತ. ನಮ್ಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ಕೊಂಡಿದ್ದೀನಿ. ಸಾಕು, ಇಷ್ಟಿದ್ರೆ ಸಾಕು. ಎಲ್ಲ ಎರಡು ಇಂಚ್ ಪೈಪ್ಗಳೇ ಇವು. ಆಲ್ಮೋಸ್ಟ್ ಎಲ್ಲ ಆಯಿತು. ಇನ್ನೊಂದು ಟಾರ್ಪಲ್ ಹಾಕ್ಬಿಟ್ರೆ ಇನ್ನು ಮುಗೀತು. ಎಲ್ಲರೂ ಇಷ್ಟೊಂದು ಹೈಟ್ ಏನಕ್ಕಪ್ಪ ಇಕ್ಸಿದ್ಯಾ ಅಂತಂದ್ರು. ಮೈಂಡ್ ನನಗೆ ಹೆಂಗೆ ಬೇಕಿತ್ತೋ ಹಂಗೆ ಕಟ್ಟಿಸ್ಕೊಂಡಿದ್ದೀನಿ ನಾನು. ಕೆಳ ಇಲ್ಲಿಂದ ಬಾಟಮಿಂದ ಫುಲ್ಲು ಎಂಡ್ಗೆ ಏಳು ಅಡಿ ಏಳು ಅಡಿ ಒಂದು ಇಂಚ್ ಬರುತ್ತೆ. ಏಳು ಅಡಿ ರೌಂಡ್ ಫಿಗರ್ ಇಡಬಾರ್ದಂತೆ, ಒಂದು ಇಂಚ್ ಇಕ್ಕಿದ್ದೀನಿ. ಬನ್ನಿ, ಏನೋ ಹೈಟ್ ಏನೋ ಜಾಸ್ತಿ ಏನೋ ಇದ್ದರೆ ಕಮಿಟ್ ಮಾಡಿ ಹೇಳಿ. ಫೈನಲಿ ನಮ್ಮ ಅರ್ಜುನ ಫುಲ್ ರೆಡಿ ಆದ. ಹೆಂಗೆ ಬರುತ್ತೋ ಹಂಗೆ ಹಾಕಿದ್ದೀನಿ ಟಾರ್ಪಲ್ಲು. ಸ್ವಲ್ಪ ದಿನ ಇದಕ್ಕೆ ಬಂಡವಾಳ ಹಾಕಿದ್ನಲ್ಲ, ಇದು ತೆಗಿಯೋ ತನಕ ಒಂದು ಏಳೆಂಟು ತಿಂಗಳು. ಇದು ಇಷ್ಟಕ್ಕೆ ಅರ್ಧ ಬಂದಿಲ್ಲ, ಇಲ್ಲಿಂದ ಸಿಂಗಲ್ ಇದೆ, ಇನ್ನೆಲ್ಲ ಡಬಲ್ ಇರೋದು. ಇದು ಹಿಂಗೆ ಓಪನ್ ಇದೆ. ನೋಡೋಣ, ಇದಕ್ಕೇನೋ ವ್ಯವಸ್ಥೆ ಮಾಡ್ತೀನಿ. ಕಟ್ ಮಾಡಿದ್ರೆ ಸುಮ್ಮನೆ ಗಲೀಜಾಗ್ಬಿಡುತ್ತೆ, ಕಟ್ ಮಾಡೋದು ಬೇಡ ಅಂತ ನಾನು. ನೋಡಿ ಒಳಗಡೆ ಎಲ್ಲ ಹಿಂಗೆ ಬಂದಿದೆ. ಆ ಮೂಲೆ ಮೂಲೆಗೆ ರೊಟ್ಟು ಕೊಟ್ಟಿದ್ದೀನಿ, ಯಾಕಂದರೆ ಮೂಲೆ ಸ್ಕ್ವೈರಲ್ಲ ಇರೋದು, ಕಟ್ ಕಿಟ್ ಆಗ್ಬಿಡುತ್ತೆ ಅಂತ.
ನೋಡಿ, ಇದೇನಾದರೂ ಅರ್ಧೋಯ್ತು ಅಂದರೆ ಹಾಕ್ಸಿದ್ರೆ ಇದ್ರ ಮೇಲೆ ತಗಡೋಡಿಸ್ತೀನಿ, ಇಲ್ಲ ಅಂತಂದರೆ ವಾಟರ್ ಪ್ರೂಫ್ದು ಟಾರ್ಪಲ್ ನಮ್ಮ ಗಜಂಗಿದೆಯಲ್ಲ ಅದೇ ಥರನೇ ಹಾಕ್ತೀನಿ. ಇಲ್ಲೇ ಒಂಚೂರು ಸೆಟ್ಟಾಗಿಲ್ಲ, ಇಲ್ಲೆಲ್ಲೂ ಕೆಳಗಡೆ ಉಕ್ಕುಗಳು ಜಾಸ್ತಿ ಇಲ್ಲ, ಬರೀ ಇರೋದು ಎರಡು ಉಕ್ಕು. ಅದಕ್ಕೆ ಇದು ಬರೀ ಇಂಟು ಮಾರ್ಕಲ್ಲಿ ಹಂಗೆ ಬಂದಿದೆ. ಇನ್ನು ನೀಟಾಗಿ ಇನ್ನೂ ಚೆನ್ನಾಗಿ ಬರ್ಬೋದಿತ್ತು. ನೋಡೋಣ, ಸ್ವಲ್ಪ ದಿನ ಇರೋಷ್ಟು ದಿನ ಇರಲಿ, ಆಮೇಲೆ ಬೇರೆ ಏನೋ ವ್ಯವಸ್ಥೆ ಮಾಡ್ತೀನಿ ಇದಕ್ಕೆ. ಇದೆಲ್ಲ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಎಲ್ಲರೂ ಚೈನ್ಗೆ ಉಕ್ಕು ಇಲ್ಲಿ ಇಕ್ಸಿದ್ರೆ ನಾನು ಸೈಡಲ್ಲಿ ಹೋಲ್ ಹಾಕ್ಸ್ಬಿಟ್ಟಿದ್ದೀನಿ. ಇದೇನು ಜಾಸ್ತಿ ಯೂಸ್ ಮಾಡಲ್ಲ, ಅಪರೂಪ ಯಾವಾಗಲಾದ್ರೂ ಒಂದ್ಸಲ ಯೂಸ್ ಮಾಡೋಕ್ಕೆ ಅದು ಹಾಕ್ಕೊಂಡಿರೋದು, ಸುಮ್ಮನೆ ಇರಲಿ ಅಂತ. ಇದು ಒಂಚೂರು ಕಮ್ಮಿ ಇತ್ತ, ತಗಡೆಲ್ಲ ಇದಾಗಿತ್ತಲ್ಲ, ಅದಕ್ಕೆ ಒಂದು ಎಕ್ಸ್ಟ್ರಾ ತಗೊಬಂದು ಹೊಡ್ಸಿರೋದು. ಬರೀ ಈ ಕಡೆ ಆ ಕಡೆ ಬರೀ ಇದೊಂದು ಎಲ್ಲ ಹಂಗಲ್ಲೇ ಇಷ್ಟು ಎಂಟು ಕೆ ಜಿ ಬಂದಿದೆ. ಗಾಡಿ ತೊಳೆಯೋಕ್ಕೆ ಆಗಿಲ್ಲ, ಎಲ್ಲಿ ತೆಗಿತಾನೆ ಇಲ್ವಲ್ಲ. ಹತ್ತು ಹದಿನೈದು ದಿವಸ ಆಗೋಯ್ತು ಗಾಡಿ ತೆಗ್ದು. ಇದು ಯಾಕೋ ಇದು ಬಾಡಿಗೆಗಳೇ ಕಮ್ಮಿ, ಆ ಗಜ ಹೊಡೆದಿದೆ ಅಂತ ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ಏನಾದರೂ ಮಾಡ್ಬೋದಿತ್ತು. ಇದೊಂದು ಪಟ್ಟಿ ಹಚ್ಚಿದ್ದೆ, ಇದು ಸಮೇತ ಅಂಟ್ಕೊಬಿಟ್ಟೈತೆ. ಇಲ್ಲಿ ಒಂಚೂರು ತುಕ್ಕಿಡ್ದಿತ್ತಲ್ಲ, ಉಚ್ಚಬೇಕಿದು. ಯಾವ ಥರ ಟೈಮ್ ಇದ್ದಾಗ ಉಚ್ತೀನಿ. ಉಚ್ಬಿಟ್ಟು ಪೈಂಟ್ ಇದಕ್ಕೆ ತಂದಿದ್ದೆ ನಾನು, ಇದಕ್ಕೆಲ್ಲ ಪೈಂಟ್ ಹೊಡೆದ್ಬಿಡೋಣ ಅಂತ ಸ್ಕೆಚ್ ಹಾಕಿದ್ದೆ. ಆಮೇಲೆ ಯಾರೋ ಹೇಳಿದ್ರು ಬೇಡ ಒರಿಜಿನಲ್ ಪೈಂಟು ಹೊಡಿಬೇಡಿ, ವ್ಯಾಲ್ಯೂನೇ ಕಮ್ಮಿ ಆಗಿಬಿಡುತ್ತೆ ಹೊಡಿಬೇಡಿ ಅಂದರು. ಆ ಇದಕ್ಕೆ ಹೊಡೆದಿಲ್ಲ, ಇಲ್ಲ ಅಂದಿದ್ರೆ ಇದು ಫುಲ್ಲು ಇದೆಲ್ಲ ಹೊಡೆದ್ಬಿಡ್ತಿದ್ದೆ. ಸ್ಪ್ರೇ ಮಿಷಿನ್ ಎಲ್ಲ ತರಿಸಿಟ್ಕೊಂಡಿದ್ದೆ ನಾನು. ವೈಟ್ ಕಲರು ಸೇಮ್ ಪೈಂಟೇ ತಂದಿದ್ದೆ, ತಾ ಹೋಗಿ ಜೆ ಸಿ ರೋಡಲ್ಲಿ ಸಿಗುತ್ತೆ ನೋಡಿ. ವೈಟ್ ಪೈಂಟು ತಂದಿಕ್ಕೊಂಡಿದ್ದೆ, ಇದ್ರದ್ದೇ ಸಾವಿರ ರೂಪಾಯಿ ಲೀಟ್ರ್ ಇದು ತಂದಿದ್ದೆ, ಹೊಡೆದಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಹೊಡೆಯೋಣ. ಫುಲ್ ಈ ತೊಟ್ಟಿ ಪೂರ್ತಿ ಹೊಡೆದ್ಬಿಡೋಣ ಅಂದ್ಕೊಂಡೆ ನಾನು. ತೊಟ್ಟಿ ಮತ್ತು ಇಲ್ಲಿ ಬ್ಯಾಕ್ ಸೈಡು ಒರಿಜಿನಲ್ ಪೈಂಟ್ ಗುರು ಹೊಡಿಬೇಡ, ಸುಮ್ಮನೆ ವ್ಯಾಲ್ಯೂ ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಅದು ನಿಜ ಅಂದ್ಬಿಟ್ಟು ಸುಮ್ಮನಾದೆ. ನೋಡಿದ್ರಲ್ಲ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಅರ್ಜುನನ್ನ ನೋಡಿದ್ರಲ್ಲ ಹೆಂಗೆ ಹೆಂಗಿತ್ತು, ಏನಾದರೂ ಇನ್ನೂ ಏನೋ ಬೇಕಿತ್ತು, ಇನ್ನೂ ಏನೋ ಮಾಡಬೇಕಿತ್ತು ಅಂತ ಹೇಳಿದ್ರೆ ಕಮೆಂಟ್ ಕಮೆಂಟ್ ಹಾಕಿ. ನಾನು ಇನ್ನೇನು ಹೋಗ್ತಾ ಇದ್ದೆ, ಇವೆಂಟ್ ಇತ್ತು ಸಂಜೆ, ಹೋಗ್ತಾ ಇದ್ದೀನಿ. ಮುಗಿಸ್ಕೊಂಡು ಇಲ್ಲಿಂದ ಗಾಡಿ ಹಾಕಿ ಗಾಡಿ ಎತ್ಕೊಂಡು ಓಡ್ರ.